ಅರೆಸ್ಟ್ ಮಾಡ್ರಿ.
ಆಧಾರ್ ಕಾರ್ಡ್.
ಸ್ವಲ್ಪ ಸರ್ಕಾರಿ ದಾರಿ ಕೊಡ್ರಿ ಮೈಕಿನ ಆಟಕ್ಕ.
SAMAGRA KARNATAKA ಬೆಳಗ್ಗೆಲ್ಲ
ಮೈಕಿನ ಆಟಕ್ಕ ದಾರಿ ಕೊಡ್ರಿ. ಚಿತ್ರ ಏನ್ ಮಾತಾಡ್ತೇವೆ ಕೇಳ್ತತಿ. ದಯಮಾಡಿ ಈ ಸರ್ಕಲ್ನಾಗ ಪ್ರತಿಭಟನೆ ಮಾಡಾಕ ವಿರುದ್ಧ ಆಕತಿ. ಆದ್ರೆ ನಾವು ಹಿಂಗ್ ಹೊಂಟಿದ್ವಲ್ಲ, 2 ನಿಮಿಷ ಇಲ್ಲಿ ನಿಂತು ಹೇಳಿ ಹೋಗೋಣ ಅಂತ ನಿಂತೇವೆ. ಇಲ್ಲಿಂದ ಮೆರವಣಿಗಿಲ್ಲ, ಯಾಕಂದ್ರೆ ನಿಮ್ಮನ್ನ ಕರ್ಕೊಂಡ್ ಬರಕ್ಕೆ ಆಗೋಲ್ಲ ನನಗೆ. ಇಲ್ಲಿಂದ ನಿಮ್ಮನ್ನ ಗಾಡಿಯಾಗ ಹತ್ತಿ ಸೀದಾ ಜಿಲ್ಲಾ ಕಚೇರಿಗೆ ಹೋಗೋಣ, ಯಾಕಂದ್ರೆ 1 ಗಂಟೆ ಆತ. ಇಲ್ಲಿಂದ ಯಾರು ನಡೆದ್ರು, ಇಲ್ಲಿಂದ ಸೀದಾ DC office ಹೋಗಿ ಅಲ್ಲೇ ಶಾಮಿಯಾನ ಹಾಕೈತಿ, ಮೈಕ್ ಐತಿ, ಹೋರಾಟವನ್ನ ನಮಗೇನ್ ಬೇಕನ್ನ ಅಲ್ಲಿ ಮಾಡೋಣ, ಸರಿನಾ? ಈಗ 2 ನಿಮಿಷ ಅಚ್ಚಾರ ಚಾಲನೆ ಕೊಡಕ್ ಬಂದಾರ, ಅವ್ರ ಮಾತು. ಈಗ ಒಂದ್ ದಿವಸಕ್ಕೆ ಮುಗಿಯಲ್ಲ, ನೀವು ನಾಳಿಂದ ಇನ್ನೂ 10 ಮಂದಿ ಹೆಚ್ಚೆಚ್ಚು ಕರ್ಕೊಂಡ್ ಬಂದು ಈ ಹೋರಾಟಕ್ಕೆ ಜನಾಂದೋಲನದ ಸ್ವಲ್ಪ ಒಯ್ದ್ರಿ ಅಂದ್ರೆ ಮಾತ್ರ ನಾವು ಗೆದ್ದಕ್ಕಾಕತಿ. ಆ ರೀತಿ.
ಹಲೋ ಭಾರತ್ ಮಾತಾ ಕಿ, ಹಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ. ನನ್ನ ಆತ್ಮೀಯ ರೈತ ಬಂಧು ಸಾವಿರ ತಗೊಳ್ಳೋ ಮಟ್ಟ ನಾವು ಕುಂತ ತೋರಿಸೋಣ. ಕಾರಣಕ್ಕೆ ನೀರು ಹಾಕುವುದಿಲ್ಲ, ತಲೆ ಹೂಡಂಗಿಲ್ಲ, ತಲೆ ಹೂಡುವುದಿಲ್ಲ, 3000 ತಗೊಂಡು ಊರಿಗೆ ಹೋಗೋದಿಲ್ಲ ಅನ್ನುವಂಥದ್ದನ್ನು ಈ ಮಾತನ್ನು ಹೇಳ್ತಾ ಇವತ್ತು ಕರ್ನಾಟಕ ರೈತ ಸಂಘ.
ಇವತ್ತಿನ ಹೋರಾಟ ಹಾವೇರಿಯಾಗ ಅಷ್ಟೇ ಅಲ್ಲ, ಇಡೀ ರಾಜ್ಯದಾಗ ಎಲ್ಲಾ ಜಿಲ್ಲಾ ಕೇಂದ್ರದಾಗೂ ಪ್ರಾರಂಭ ಮಾಡೇವಿ. ಕಾರಣ ಇಷ್ಟ, ಇವ್ರೇನು ಗೋವಿನ ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೇವೆ ಅಂತ ಮೊನ್ನೆ ಹೇಳ್ಯಾರ, ಅದು ಪೇಪರ್ನಾಗ ಆಟ ಬಂದೈತಿ, ಅದ್ರಾಗ ಏನು ಹುಳ್ಳಿಲ್ಲ. ಎಷ್ಟು ತಗಂತಾರ, ಯಾವಾಗ ತಗಂತಾರ, ಯಾರ ರೈತನಿಂದ ಏನು ಮಾಡ್ತಾರ, ಯಾವುದೇ ಅದಕ್ಕೆ ಅಧಿಕೃತ ಸೂಚನೆ ಇಲ್ಲ. ಅದು ಬರೀ 2400 ಹಂಗೆ ತಗಂದ್ರ ನಮಗೆ ಸಮಾಧಾನ ಇಲ್ಲ. ರಾಜ್ಯ ಸರ್ಕಾರ ಪ್ರೋತ್ಸಾಹಧನ ಹಾಕಿ 3000 ರೂಪಾಯಿ ಕ್ವಿಂಟಲ್ನಂಗೆ ಖರೀದಿ ಮಾಡಲೇಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರೆದೇ ತೀರ್ತೈತಿ ಅಂತ. ನಮ್ಮ ಜಿಲ್ಲೆ ಒಳಗನ 15 ಲಕ್ಷ ಮೆಟ್ರಿಕ್ ಟನ್ ಉತ್ಪಾದನೆ ಐತಿ. 10 ಲಕ್ಷ ಮೆಟ್ರಿಕ್ ಟನ್ನು ಯಾವ ಮೂಲೆಗೂ ಆಗಲ್ಲ. ಇದು ಇಡೀ ರಾಜ್ಯದಾಗ 10 ಲಕ್ಷ ಮೆಟ್ರಿಕ್ ಟನ್ ಅನ್ನೋದು ಹಾಸ್ಯಾಸ್ಪದ. ಅದು ನಾವೇನೇನು ಕೆಜಿ ಗಂಟ್ಲೆ ಬಾರ್ದು, ಚೀಲಗಟ್ಲೆ ಅಲ್ಲ, ಕೆಜಿ ಗಂಟ್ಲೆ ಕೊಡ್ಬೇಕಾಗತ್ತೆ. ಅದಕ್ಕೆ ಆ ಪ್ರಮಾಣವನ್ನ ಹೆಚ್ಚು ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸೋದೇನೆಂದ್ರೆ, ರೈತರಿಗೆ ಇವತ್ತು ಸರ್ಕಾರ ಅನ್ಯಾಯ ಮಾಡ್ತಾ ಇದೆ.
ಯಾವ ರೀತಿಯಾಗಿ ಪಂಚಭಾಗ್ಯ ಯೋಜನೆಗಳನ್ನ ಸಾರ್ವಜನಿಕರಿಗೆ ಕೊಟ್ಟಿದ್ದಾರ, ಆ ರೀತಿಯಾಗಿ ರೈತ ಭಾಗ್ಯವಾಗಿ ನಮ್ಮ ರೈತರಿಗೆ ಮೆಕ್ಕೆಜೋಳವನ್ನ 3000 ಬೆಂಬಲ ಬೆಲೆಯಾಗಿ ತೆಗೆದುಕೊಳ್ಳುವ ಹಾಗೆ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕು. ರೈತರಿಗೆ ಬೆಳೆ ವಿಮೆಯನ್ನು ಕೊಡುವ ಮುಖಾಂತರವಾಗಿ ಈ ಸರ್ಕಾರ ರೈತ ಸರ್ಕಾರ ಅನ್ನುವಂಥದ್ದನ್ನ ಬಿಂಬಿತ ಆಗಬೇಕನ್ನುವಂಥ ವಿನಂತಿಯನ್ನ ಮಾಧ್ಯಮದ ಮುಖಾಂತರವಾಗಿ ಮಾಡ್ತಾ ಇದ್ದೇವೆ. ಎಲ್ಲಿವರೆಗೂ ಸರ್ಕಾರ 3000 ನಿಗದಿ ಬೆಲೆ ಮಾಡೋದಿಲ್ಲೋ ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅನ್ನುವಂಥ ಸಂದೇಶ ಈ ಮುಖಾಂತರ ನೀಡ್ತಾ ಇದ್ದೇವೆ.
ಜಿಲ್ಲೆಯಲ್ಲಿ ನಡೀತಕ್ಕಂಥ ಘಟನೆ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಭಾಳ ಮಾಡಿ ಸರ್ಕಾರ ರೈತರ ಮೇಲೆ ಗೌರವ ಮತ್ತು ಪ್ರೀತಿ ಇದ್ದರೆ ನಮ್ಮ ಅಷ್ಟು ಗೊಂಜಾಳ ಸರ್ಕಾರ ಖರೀದಿ ಮಾಡ್ಬೇಕು. ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಪ್ರತಿ ಕ್ವಿಂಟಲಿಗೆ 900ರಿಂದ 1000 ರೂಪಾಯಿ ಹಾನಿ ಆಕೈತಿ. ಯಾರು ಕೊಡ್ತಾರ? ಹಂಗಾರೆ ಒಕ್ಕಲ್ತನ ಮಾಡೋದು ತಪ್ಪ, ಬೆಳೆಯೋದು ತಪ್ಪ. ಬೆಳೆದ್ಮೇಲೆ ಅದನ್ನು 2400 ಅಂತ ಘೋಷಣೆ ಮಾಡಿದ್ಮೇಲೆ ಖರೀದಿ ಯಾಕೆ ಮಾಡಲ್ಲ? ಆ ಖರೀದಿ ಕೇಂದ್ರ ಚಾಲೂ ಮಾಡಬಿಟ್ಟು ಚಳವಳಿ ನಿಲ್ಲಲ್ಲ, ಇದು ಪಕ್ಕ.
ಹೇಳಿ ಹೋಗೋಣ ಅಂತ ನಿಂತೇವೆ. ಇಲ್ಲಿಂದ ಮರಳುದಿಲ್ಲ, ಯಾಕಂದ್ರೆ ನಿಮ್ಮನ್ನ ಕರ್ಕೊಂಡ್ ಬರಕ್ಕೆ ಆಗೋಲ್ಲ ನನಗೆ. ಇಲ್ಲಿಂದ ನಿಮ್ಮನ್ನ ಗಾಡಿ ಹತ್ತಿ ಸೀದಾ ಜಿಲ್ಲಾ ಕಚೇರಿಗೆ ಹೋಗೋಣ, ಯಾಕಂದ್ರೆ 1 ಗಂಟೆ ಆಯ್ತು. ಇಲ್ಲಿಂದ ಯಾರು ನಡೆದ್ರು, ಇಲ್ಲಿಂದ ಸೀದಾ DC office ಹೋಗಿ ಅಲ್ಲೇ ಶಾಮಿಯಾನ ಹಾಕೈತಿ, ಮೈಕ್ ಐತಿ, ಹೋರಾಟವನ್ನ ನಮ್ಗೆ ಏನ್ ಬೇಕನ್ನ ಅಲ್ಲಿ ಮಾಡೋಣ, ಸರಿನಾ? ಈಗ 2 ನಿಮಿಷ ಅಚ್ಚಾರ ಚಾಲನೆ ಕೂಡ ಬಂದಾರ, ಅವ್ರ ಮಾತು ಈಗ ಒಂದ್ ದಿವಸಕ್ಕೆ ಮುಗಿಯಲ್ಲ. ನೀವು ನಾಳಿಂದ ಇನ್ನೂ 10 ಮಂದಿ ಹೆಚ್ಚೆಚ್ಚು ಕರ್ಕೊಂಡ್ ಬಂದು ಈ ಹೋರಾಟಕ್ಕೆ ಜನಾಂದೋಲನ ಸ್ವಲ್ಪ ಒಯ್ದ್ರಿ ಅಂದ್ರೆ ಮಾತ್ರ ನಾವು ಗೆದ್ದಕ್ಕಾಕತಿ. ಆ ರೀತಿ
ಹಲೋ ಭಾರತ್ ಮಾತಾ ಕಿ, ಹಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ. ನನ್ನ ಆತ್ಮೀಯ ರೈತ ಬಂಧು ಸಾವಿರ ತಗೊಳ್ಳೋ ಮಟ್ಟ ನಾವು ಕುಂತ ತೋರಿಸೋಣ. ಯಾವ ಕಾರಣಕ್ಕೂ ನೀರು ಹಾಸುವುದಿಲ್ಲ, ತಲೆ ಹೂಡಂಗಿಲ್ಲ, ಒಲಿ ಹುಡುಗಲ್ಲ, 3000 ತಗೊಂಡು ಊರಿಗೆ ಹೋಗೋದಿಲ್ಲ ಅನ್ನುವಂಥದ್ದನ್ನು ಈ ಮಾತನ್ನು ಹೇಳ್ತಾ ಇವತ್ತು ಕರ್ನಾಟಕ ರೈತ ಸಂಘ.